ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಈ ಸರ್ವಾಂಜನ ನೀವು ನೋಡಬಹುದು. ಈ ಸರ್ವಾಂಜನದಿಂದ ಮನೆಯಲ್ಲಿ ಮಾಟ ಮಂತ್ರ ಮಾಡಿಸಿದ್ರು ನೋಡಬಹುದು. ಹಾಗೆ ಕಂಪನಿಗಳಲ್ಲಿ ಮಾಟ ಮಂತ್ರ ಮಾಡಿಸಿದ್ರು ನೋಡಬಹುದು. ಜಮೀನಿನಲ್ಲಿ ವಸ್ತುಗಳನ್ನು ಊತಿಟ್ಟಿದ್ರೆ ಅದನ್ನು ಸಹ ಸರ್ವಾಂಜನದಿಂದ ನೋಡಿ ತಿಳ್ಕೊಳ್ಬಹುದು. ಇನ್ನೂ ಹಲವಾರು ಸಮಸ್ಯೆಗಳನ್ನು ಅಂಜನದಿಂದ, ಸರ್ವಾಂಜನದಿಂದ ನೋಡಿ ಯಾರಾದರೂ ಮನೆ ಬಿಟ್ಟು ಹೋಗಿದ್ರೂ ಸಹ ಈ ಅಂಜನದಿಂದ ಅವರು ಹೋಗಿರುವಂತಹ ಸ್ಥಳವನ್ನು ಸಹ ತಿಳಿಸಬಹುದು. ಹಾಗೆ ವಾಹನ ಕಳುವಾಗಿದ್ದರೆ ಆ ವಾಹನದ ವಿವರವನ್ನು ಸಹ ಅಂಜನದಿಂದ ತಿಳ್ಕೊ.